Gadag ಜಿಲ್ಲೆ ರೋಣ ತಾಲೂಕಿನ ಅಬ್ಬಿಗೇರಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ರೋಣ ಇವರ ವತಿಯಿಂದ 525ನೇ ನಮ್ಮ ಊರು ನಮ್ಮ ಕೆರೆ ಕಾರ್ಯಕ್ರಮವನ್ನು ಶ್ರೀ ರೇಣುಕಾಚಾರ್ಯ ಸಾಂಸ್ಕೃತಿಕ ಸಭಾಭವನ ಅಬ್ಬಿಗೇರಿಯಲ್ಲಿ ಕಾರ್ಯಕ್ರಮ ಮಾಡುವ ಮೂಲಕ ಸಹಸ್ರ ಬಿಲ್ವಾರ್ಚನೆ ಹಾಗೂ ಧಾರ್ಮಿಕ ಸಭಾ ಹಾಗೂ ಕೆರೆ ಹಸ್ತಾಂತರ ಕಾರ್ಯಕ್ರಮವನ್ನು ನೆರವೇರಿಸಿದರು. ಪ್ರಗತಿ ಬಂಧು ಸ್ವಸಹಾಯ ಸಂಘ ಒಕ್ಕೂಟ ನರೇಗಲ್ ವಲಯ ಗ್ರಾಮ ಪಂಚಾಯಿತಿ ಅಬ್ಬಿಗೇರಿ ಕೆರೆಯ ಅಭಿವೃದ್ಧಿ ಸಮಿತಿ ಅಬ್ಬಿಗೇರಿ ಇವರ ಸಹಯೋಗದಲ್ಲಿ ಕೆರೆ ಹಸ್ತಾಂತರ ಕಾರ್ಯಕ್ರಮವನ್ನು ನಡೆಸಿದರು. ಉತ್ತರ ಕರ್ನಾಟಕ ಅಭಿವೃದ್ಧಿಗೆ ನಿರಂತರ 14 ವರ್ಷಗಳ ಕಾಲ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಗಲು ಇರುಳು ಎನ್ನದೆ ಗ್ರಾಮದಲ್ಲಿ ಸಮಸ್ಯೆಯನ್ನು ಗುರುತಿಸಿ ಆ ಸಮಸ್ಯೆ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಟೊಂಕ ಕಟ್ಟಿ ನಿಂತಿದೆ. ಜನಜಾನುವಾರುಗಳಿಗೆ, ಪಶು ಪಕ್ಷಿಗಳಿಗೆ ಉತ್ತರ ಕರ್ನಾಟಕದ ಭಾಗದಲ್ಲಿ ನೀರಿನ ಸಮಸ್ಯೆ ಇದೆ. ಈ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಪರಮಪೂಜ್ಯ ಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಕೆರೆ ಅಭಿವೃದ್ಧಿ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಈಗಾಗಲೇ ರೋಣ ತಾಲೂಕಿನ 7 ಕೆರೆಗಳನ್ನು ಅಭಿವೃದ್ಧಿಪಡಿಸಿ ಅಲ್ಲಿನ ಭಾಗದ ಜನರಿಗೆ, ಪ್ರಾಣಿ ಪಕ್ಷಿಗಳಿಗೆ ಕೆರೆ ತುಂಬಿಸುವ ಕಾರ್ಯಗಳನ್ನು, ಕೆರೆ ಹೂಳೆತ್ತುವ ಕಾರ್ಯಕ್ರಮಗಳನ್ನು ಗ್ರಾಮ ಪಂಚಾಯಿತಿಯ ಸಹಯೋಗ ಹಾಗೂ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಒಕ್ಕೂಟದ ಸದಸ್ಯರು ಹಾಗೂ ಕ್ಷೇತ್ರದ ಅನುದಾನ, ಗ್ರಾಮ ಪಂಚಾಯಿತಿಯ ಸ್ವಲ್ಪ ಮಟ್ಟಿಗೆ ಅನುದಾನವನ್ನು ಪಡೆದು ಕೆರೆ ಅಭಿವೃದ್ಧಿ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡ್ತಾ ಬರ್ತಿದ್ದಾರೆ ಅಂತ ಪರಮಪೂಜ್ಯ ಶ್ರೀ ನರೇಗಲ್ ಹಿರೇಮಠದ ಪರಮಪೂಜ್ಯ ಶ್ರೀ ಮಲ್ಲಿಕಾರ್ಜುನ್ ಶಿವಾಚಾರ್ಯ ಮಹಾಸ್ವಾಮಿಗಳು ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಕೆರೆ ಅಭಿವೃದ್ಧಿ ಅಧ್ಯಕ್ಷರಾದ ಶೋಭಾ ಶರಣಪ್ಪ ಗುಜಮಾಗಡಿ, ನಿವೃತ್ತ ವೈದ್ಯರಾದ RK Gachinamatha, Brahmakumari ವಿಶ್ವವಿದ್ಯಾಲಯದ ಸಂಚಾಲಕರಾದ ಕುಮಾರಿ ಸವಿತಾ ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ರೂಪಾ ಎಂ ಅಂಗಡಿ, ಜೊತೆಗೆ ಯೋಗೀಶ್ ಎ, ಮುಖ್ಯ ಅತಿಥಿಗಳಾಗಿ ನರೇಗಲ್ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ AG Samadri, ಅವಿಗಿರಿಯ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಲೋಹಿತ್ ಎಂ, ಮಹಾಬಲೇಶ್ವರ ಪಟಗಾರ ಯೋಜನಾಧಿಕಾರಿಗಳು ರೋಣ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಶ್ರೀಮತಿ ರೇಣವ್ವ ಶರಣವ್ವ ಹಳ್ಳಿ, ಶ್ರೀ ಕುಮಾರಸ್ವಾಮಿ ಕೊರದನ್ ಮಠ ಅಬ್ಬಿಗೇರಿಯ ನಿವೃತ್ತ ವೈದ್ಯರಾದ RV Basavareddy, ಮುಖಂಡರು ಹಾಗೂ ಆಡಳಿತಾಧಿಕಾರಿ ಶ್ರೀ ಅಂದಪ್ಪ ವೀರಾಪುರ, ಕೆರೆ ಅಭಿವೃದ್ಧಿಯ ಸಹಕಾರ್ಯದರ್ಶಿ ಶಿವಾನಂದ ಗುಗ್ರಿ ಉಪಸ್ಥಿತರಿದ್ದರು. ಹಾಗೂ ವಲಯದ ಮೇಲ್ವಿಚಾರಕರಾದ ರಮೇಶ್, ಕೃಷಿ ಮೇಲ್ವಿಚಾರಕರಾದ ಚೆನ್ನಯ್ಯ, ಒಕ್ಕೂಟದ ಅಧ್ಯಕ್ಷರು, ಸರ್ವ ಸದಸ್ಯರು, ಸೇವಾ ಪ್ರತಿನಿಧಿಗಳು, ಕೆರೆ ಸಮಿತಿಯ ಸರ್ವ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, NKS TV 4.
ಕೊಂಡಾಗ ಇವತ್ತು ಯಾರು ಕೂಡ SBI ಬ್ಯಾಂಕಿಗೆ ಒಬ್ಬ ಸದಸ್ಯರು ಕೂಡ ಬ್ಯಾಂಕಿಗೆ ಹೋಗುದಿಲ್ಲ. ಮೊದಲಾದ್ರೆ ಚೆಕ್ ಇಟ್ಕೊಂಡು ಹೋಗ್ತಾ ಇದ್ವಿ. ಆದ್ರೆ ಇತ್ತೀಚೆಗೆ ಕಳೆದ ಒಂದು ವರ್ಷಕ್ಕೆ ನೀವು ನೋಡಿದ್ರೆ ಚೆಕ್ ಅನ್ನ ಕೂಡ ಬ್ಯಾಂಕಿಗೆ ಇಟ್ಕೊಂಡು ಹೋಗುದಿಲ್ಲ. ನಿಮ್ಮ ಅಕೌಂಟಿಗೆ ನೇರವಾಗಿ ಬೀಳುತ್ತೆ. ನೀವು ಯಾವುದೋ ಒಂದು ಬ್ಯಾಂಕಿನ ATM ಅಲ್ಲಿ ಹೋಗಿ ದುಡ್ಡವನ್ನು ಡ್ರಾವನ್ನ ಮಾಡಿಕೊಳ್ಳುವುದು. ಬ್ಯಾಂಕಿನ ಬಾಗಿಲಿಗೆ ನೀವು ಹೋಗ್ಬೇಕು ಅಂತಿಲ್ಲ, ನಿಮ್ಮ ಮನೆಯ ಬಾಗಿಲಿಗೆ ಇವತ್ತು ಬ್ಯಾಂಕು ಬಂದು ನಿಮಗೆ ಸಾಲವನ್ನು ಕೊಡುವಂತ ವ್ಯವಸ್ಥೆ ಇವತ್ತಾಗಿದೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನೀವೆಲ್ಲ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯ ಈ ಸಂಘದಲ್ಲಿ ಸದಸ್ಯರಾಗಿರುವುದರಿಂದ ಇದಕ್ಕೆ ಕಾರಣ ಆಗಿದೆ. ಹಾಗಾಗಿ ಸಂಘಕ್ಕೆ ಸೇರಿ ನೀವು ಸಂಘವನ್ನ ಸರಿಯಾದ ರೀತಿಯಲ್ಲಿ ನೀವು ನಡೆಸಿಕೊಂಡು ಹೋಗುವಂತ ಒಂದು ಕೆಲಸವನ್ನ ನೀವು ಮಾಡಿದ್ರೆ ನಿಮ್ಮ ಸಂಘ ನಿಮಗೆ ಶಕ್ತಿಯನ್ನು ಕೊಡತಕ್ಕಂತ ಒಂದು ಕೆಲಸವನ್ನ ಇವತ್ತು.